ಇವರದೊಂದು ಪಾನಿ, ಸೂಪರ್ ಪಾನಿ ಇದು. ಒಂದು ಸಲ ಕುಡಿದ್ರೆ ಮತ್ತೊಂದು ಸಲ.
ಹೇಗೆ ನಮ್ಮದೇ ಆದ ಒಂದು ಮಿಕ್ಸಿಂಗ್ ಅದು.
ನನಗೆ ಬೇಲ್ ಪುರಿ, ಮಸಾಲ್ ಪುರಿ, ದಹಿಪುರಿ ಎಲ್ಲ ಇಷ್ಟ ಆಗ್ತದೆ.
ನಂದು ಪ್ರಾಪರ್ 60 ಹೋಟೆಲ್ ಫೀಲ್ಡ್ ಅಂತ ಬಂದದ್ದು, ಬಂದು ಇಲ್ಲಿಯೇ 30-32 ವರ್ಷ ಆಯ್ತು ಈ ಕಡಿಮೆಯಲ್ಲಿ. ನಾವು ಕಸ್ಟಮರಿಗೆ ಕೊಡುವಾಗ ನಾವು ತಿನ್ನುವಾಗಿರ್ಬೇಕು ಫುಡ್ಡಲ್ಲಿ.
ನಮಸ್ಕಾರ ವೀಕ್ಷಕರೇ, ಫುಡ್ ಕಾರ್ನರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಫುಡ್ ಕಾರ್ನರ್ ಕಾರ್ಯಕ್ರಮದಲ್ಲಿ ನಾವು ಚಾಟ್ಸ್ ಕಾರ್ನರ್ಗೆ ಬಂದಿದ್ದೇವೆ. ದಹಿಪುರಿ, ಪಾನಿಪುರಿ, ಮಸಾಲ್ ಪುರಿ ಇವೆಲ್ಲವೂ ಅಂತ ಹೇಳಿದ್ರೆ ತುಂಬಾ ಜನರಿಗೆ ಇಷ್ಟ ಆಗುತ್ತೆ. ಸಂಜೆ ಹೊತ್ತಾದ್ರೆ ಎಲ್ಲಾದ್ರೂ ಒಂದ್ ಕಡೆ ಚಾಟ್ಸ್ ಸವಿಬೇಕು ಅಂತ ಯೋಚನೆ ಮಾಡ್ತೀವಿ. ಇವತ್ತು ನಾವು ಬಂದಿರುವಂಥದ್ದು ತುಂಬಾನೇ ಆರೋಗ್ಯಕರವಾಗಿರುವಂತಹ ಚಾಟ್ಸ್ ಅನ್ನ ನೀಡುವಂತಹ ಕಾರ್ನರ್ಗೆ. ಈ ಒಂದು ಚಾಟ್ಸ್ ಇರುವಂಥದ್ದು ಪುತ್ತೂರಿನ ಬೊಳುವಾರ್ನಲ್ಲಿರುವಂತಹ ಹೆಲ್ತ್ ಪ್ಲಸ್ ಮೆಡಿಕಲ್ ಶಾಪ್ನ ಕೆಳಗಡೆ ಅಮಿತ್ ಚಾಟ್ಸ್ ಇದೆ. ಇವರು ಇದಕ್ಕಿಂತ ಮುಂಚೆ ಪುತ್ತೂರಿನ ಹರಿಪ್ರಸಾದ್ ಹೋಟೆಲ್ ಇದೆ ಅಲ್ವಾ, ಅದರ ಪಕ್ಕದಲ್ಲೇ ತಮ್ಮ ಚಾಟ್ಸ್ ಅನ್ನ ಓಪನ್ ಮಾಡಿದ್ರು. ಆದ್ರೆ ಅಲ್ಲಿಂದ ಇಲ್ಲಿಗೆ ಬಂದು 13 ದಿನ ಆಗಿದೆ. ಇಲ್ಲಿ ಇವಾಗ ಬಿಸಿ ಬಿಸಿ ಆಗಿರುವಂತಹ ಚಾಟ್ಸ್ ನ ಸರ್ವ್ ಮಾಡ್ತಾ ಇದ್ದಾರೆ. ಇಲ್ಲಿನ ಮಾಲೀಕರಾಗಿರುವಂತಹ ಶ್ರೀಧರ್ ಅವ್ರ ಜೊತೆ ಮಾತಾಡಬೇಕು. ಅದರ ಜೊತೆಗೆ ಇಲ್ಲಿ ಕೊಡುವಂತಹ ಬಿಸಿ ಬಿಸಿ ಆಗಿರುವಂತಹ ಚಾಟ್ಸ್ ಅನ್ನ ಸವಿದು ಯಾವ ರೀತಿ ಆಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮಿತ್ ಚಾಟ್ಸ್ ನ ಮಾಲೀಕರಾಗಿರುವಂತಹ ಶ್ರೀಧರ್ ಸರ್ ಇದ್ದಾರೆ. ಸಂಜೆ 5 ಗಂಟೆ ಆಯ್ತು ಅಂತ ಹೇಳಿದ್ರೆ ಫುಲ್ ಬ್ಯುಸಿ ಇರ್ತಾರೆ. ಅತ್ತಿಂದಿತ್ತ ಓಡಾಡ್ಕೊಂಡು ಬಂದವ್ರನ್ನೆಲ್ಲ ಅವರಿಗೆಲ್ಲ ಬಿಸಿ ಬಿಸಿ ಆಗಿರುವಂತಹ ಚಾಟ್ಸ್ಗಳನ್ನ ಕೊಡ್ತಾ, ಆಮೇಲೆ ಇವರೊಟ್ಟಿಗೆ ಅಸಿಸ್ಟೆಂಟ್ ಒಬ್ರು ಇದ್ದಾರೆ, ಅವ್ರು ಬಂದು ಜಾಯಿನ್ ಆಗ್ತಾರೆ. ಅಲ್ಲಿ ತನಕ ಇವರೇ ಫುಲ್ ಇದನ್ನ ಮೇಂಟೈನ್ ಮಾಡ್ತಾರೆ. ತುಂಬಾನೇ ಬ್ಯುಸಿ ಇರ್ತಾರೆ. ಇವಾಗ ನಮ್ಮ ಮಾತಾಡೋದಕ್ಕೆ ಸಿಕ್ಕಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
ಎಷ್ಟು ಬ್ಯುಸಿ ಇದ್ರಿ?
ತುಂಬಾ ಬಿಸಿ ಇದೆ.
ತುಂಬಾ ಬ್ಯುಸಿ ಇದ್ರಿ. ಓಕೆ, ಇವತ್ತು ಏನೆಲ್ಲ ಸಿಗುತ್ತೆ? ಡೈಲಿ ಮೆನು ಆಗೇನೆ ಇವತ್ತು ಕೂಡ ಇದೆ ಎಲ್ಲ?
ಹೌದು, ರೆಗ್ಯುಲರ್ ಎಲ್ಲ ರೆಗ್ಯುಲರ್. ಹೌದು.
ಹಾ, ಓಕೆ. ಸಂಜೆ 5 ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ?
ಮಾಡ್ತಾರೆ.
ಓಕೆ, ಎಷ್ಟು ಗಂಟೆ ತನಕ ಇರ್ತೀರಾ?
9:30 ಲೆಕ್ಕ, 9:15.
ಇಲ್ಲಿ ಸಿಗುವಂತ ಚಾಟ್ಸ್ ತುಂಬಾನೇ ಟೇಸ್ಟಿ ಆಗಿರುತ್ತೆ ಅಂತ ಹೇಳ್ತಾರೆ. ಏನ್ ಸೀಕ್ರೆಟ್?
ಸೀಕ್ರೆಟ್ ಅಂತೇನಿಲ್ಲ, ಫುಲ್ ಹೋಮ್ಲಿ ಆಗಿರ್ತದೆ. ಮತ್ತು ನೀವು 365 ದಿವಸ ತಿಂದರೂ ನನ್ನಲ್ಲಿ ಹೊಟ್ಟೆ ಅಪ್ಸೆಟ್ ಆಗುದು ಅಂಥದ್ದೆಲ್ಲ ಇದೆ ವ್ಯವಸ್ಥೆ ಇಲ್ಲ ಇಲ್ಲಿ. ಹಾಗೆ ಇಲ್ಲಿಯ ಸಾಮಾನ್ಯ ಪ್ರತಿಷ್ಠಿತರು ಅಂತೆಲ್ಲ ಯಾರೆಲ್ಲ ಇದ್ದಾರೆ ಸಾಮಾನ್ಯ ಎಲ್ಲರೂ ನನ್ನ ಕಸ್ಟಮರ್ಸೇ. ಇವನ್ ಡಾಕ್ಟರ್ಸ್ ಹಿಡಿದು ಎಲ್ಲರೂ ನನ್ನ ಕಸ್ಟಮರ್.
ಆರೋಗ್ಯ ತುಂಬಾನೇ ಚೆನ್ನಾಗಿರುತ್ತೆ ಅಂತಹ ಫುಡ್ಗಳನ್ನೇ ಇಲ್ಲಿ ಕೊಡ್ತೀರಾ? ಟೇಸ್ಟಿಂಗ್ ಪೌಡರ್ ಅದೇ
ಪ್ರಿಸರ್ವೇಟಿವ್, ಟೇಸ್ಟಿಂಗ್ ಪೌಡರ್ ಯಾವುದೇ ಅಡಾಲ್ಟ್ರೇಷನ್ ಯಾವುದಿಲ್ಲ ನಮ್ಮಲ್ಲಿ.
ಇಲ್ಲಿ ಪ್ರಾರಂಭ ಮಾಡಿ ಎಷ್ಟು ವರ್ಷ ಆಯ್ತು?
ಇಲ್ಲಿ ಜಸ್ಟ್ ಬಂದು ಈಗ ಒಂದು 10-12 ದಿವಸ ಆಯಿತು. ಇಲ್ಲಿ ಎದುರುಗಡೆ ಹರಿಪ್ರಸಾದ್ನ ಎದುರಿನ ಒಂದು ಕಾಂಪ್ಲೆಕ್ಸ್ನಲ್ಲಿ ಒಂದು 20 ವರ್ಷದಿಂದ ಅಲ್ಲಿ ಇದ್ದೆ.
ಹಾ, ಓಕೆ. ಹ್ಮ್ ಹ್ಮ್
ಮತ್ತು ನಮ್ಮದು ಮೆಸ್ ಇತ್ತು, ಅನ್ನಪೂರ್ಣ ಅಂತ.
ಹಾ
ಊಟದಲ್ಲಿ ನಂಬರ್ 1 ಇತ್ತು.
ಹಾ ಹಾ
ಸಾಮಾನ್ಯ 2002 2003ರವರೆಗಿತ್ತು.
ಹ್ಮ್
ಮತ್ತು ಅದನ್ನು ಕ್ಲೋಸ್ ಮಾಡಿದರು. ಆವಾಗ ಒಟ್ಟೊಟ್ಟಿಗೆ ಇದೊಂದು ಬಿಸ್ನೆಸ್ಸು ಸಪ್ರೇಟ್ ಒಂದು ಇರಲಿ ಅಂತೇಳಿ ಏನೋ ಸ್ಟಾರ್ಟ್ ಮಾಡಿದ್ದು. ಈಗ ರೆಗ್ಯುಲರ್ ಇದೇ ಆಗಿದೆ ಅಷ್ಟೆ, ಮೆಸ್ ಇಲ್ಲ.
ಹ್ಮ್ ಇವಾಗ ಮೆಸ್ ಇಲ್ಲ. ಮೆಸ್ಸಲ್ಲಿ ಊಟ ಕೊಡ್ತಾ ಇದ್ದಾರೆ.
ಊಟ ಇತ್ತು.
ಇಲ್ಲಿ ಏನೆಲ್ಲ ಸಿಗುತ್ತೆ?
ಇಲ್ಲಿ ಪಾನಿಪುರಿ, ಮಸಾಲೆ ಪುರಿ, ಬೇಲ್ ಪುರಿ, ದಹಿಪುರಿ, ಸೇವ್ ಪುರಿ, ಆಲೂ ಪುರಿ.
ಹ್ಮ್ ಹ್ಮ್ ಜನ ಯಾವ್ದನ್ನ ಜಾಸ್ತಿ ಡಿಮ್ಯಾಂಡ್ ಮಾಡಿ ಕೇಳ್ತಾರೆ?
ನನ್ನಲ್ಲಿ ಹೈಯೆಸ್ಟು ದಹಿ, ಪಾನಿ ಮತ್ತು ಮಸಾಲೆ.
ಹಾ, ಪಾನಿ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಪ್ಪ ಬಂದವರೆಲ್ಲ.
ಹೌದು. ಹ್ಞೂ,
ಹೆಂಗ್ ತಯಾರು ಮಾಡ್ತೀರಾ ಪಾನಿಯನ್ನ?
ಪಾನಿ ಹೇಗೆ ನಮ್ಮದೇ ಅದೊಂದು ಮಿಕ್ಸಿಂಗ್ ಅದು.
ಹಾ ಹಾ, ಹೇಳಲ್ಲ ನೀವು, ಸೀಕ್ರೆಟ್ ಇದೆ.
ಇಲ್ಲ ಇಲ್ಲ.
ಓಕೆ, ತುಂಬಾ ಜನ ಪ್ರೀತಿ ಇಟ್ಟು ಇಲ್ಲಿಗೆ ಬರ್ತಾರಲ್ವಾ?
ಹೌದು
ಹಾ, ಪುತ್ತೂರಿನ ಆಸುಪಾಸಿನವರು ಎಲ್ಲರೂ ಬರ್ತಾರೆ. ನಿಮ್ಮ ಒಬ್ರು ಕೆಲಸದವರು ಕೂಡ ಇರುವಂತದ್ದು ನಿಮ್ಮ ಜೊತೆಗೆ, ಅವರು
ಹೌದು, uppinangady, ವಿಟ್ಲ, ಸಾಮಾನ್ಯ ಈ ಸೈಡ್ನವರು ಎಲ್ಲರೂ ಇದ್ದಾರೆ.
ಹಾ ಬರ್ತಾರೆ. ಹಾ, ನಿಮ್ಗೆ ನಿಮ್ಮ ಊರು?
ಹೌದು, ಸುಳ್ಯ ಸೈಡಿಂದ. ನಂದು ಪ್ರಾಪರ್ ಸಿರ್ಸಿ.
ಹ್ಮ್
ಇಲ್ಲಿ ಅದೇ ಹೋಟೆಲ್ ಫೀಲ್ಡ್ ಅಂತ ಬಂದದ್ದು, ಬಂದು ಇಲ್ಲಿ 30-32 ವರ್ಷ ಆಯಿತು ಈ ಕಡಿಮೆಯಲ್ಲಿ.
ಹ್ಮ್
ಹಾಗೆ ಇದು ಈಗ ಪರ್ಮನೆಂಟ್ ಉದ್ಯೋಗ ಆಗಿದೆ.
ಹ್ಮ್ ಹ್ಮ್ ಇಲ್ಲಿ ಎಲ್ಲಿರೋದು ಅಂತ?
ಇಲ್ಲಿ ಪ್ರಸಾದ್ ಭಂಡಾರಿ ಅವ್ರ ಮನೆ ಹತ್ರ ಮನೆ. ಅಲ್ಲಿ ಈಗ.
ಅಲ್ಲಿರುವಂಥದ್ದು. ಹಾ, ಓಕೆ. ಇಲ್ಲಿ ಇವಾಗ ತುಂಬಾ ಜನರ ಫೇವ್ರೇಟ್ ಸ್ಪಾಟ್ ಆಗಿದೆ.
ಹೌದು
ಚಾಟ್ಸ್ ಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಇಲ್ಲಿಗೆನೆ ಬಂದು ಟೇಸ್ಟ್ ಮಾಡ್ಕೊಂಡು ಹೋಗ್ತಾರೆ.
ಹೌದು,
ಚಾಟ್ಸ್ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಚಾಟ್ಸ್ ಬೇಕು ಅಂತ ಹೇಳಿದ್ರು ಕೂಡ ಇಲ್ಲೇ ಬರ್ತಾರೆ. ಚಾಟ್ ಜೊತೆ ಏನಾದ್ರು ಜ್ಯೂಸ್ ಅಂತದ್ದೇನಾದ್ರೂ ಇದೆಯಾ ಹೇಗೆ?
ಜ್ಯೂಸ್ ಇದೆ.
ಹ್ಮ್
ಸೀಸನ್ನಲ್ಲಿ ಎಲ್ಲ ಜ್ಯೂಸ್ಗಳು ಇರ್ತದೆ ಹೆಚ್ಚಿನದೆಲ್ಲ.
ಹ್ಮ್ ಹ್ಮ್
ಇವಾಗ ಮಸ್ಕ್ ಮೆಲನ್ ಇದೆ, ಗ್ರೇಪ್ ಇದೆ, ಪುನರ್ಪುಳಿ, ಲೈಮ್ ಸೋಡಾ, ಮತ್ತು ಇದು ಯಾವುದು ಗ್ರೇಪು,
ಹ್ಮ್ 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 ಹ್ಮ್
ಪಪ್ಪಾಯ, ಆ ಥರ ಸೀಸನ್ನಲ್ಲಿ ಬೇರೆ ಬೇರೆ ಜ್ಯೂಸ್ ಎಲ್ಲ ಮಾಡ್ತಾ ಇರ್ತಾನೆ.
ಹ್ಮ್ ಓಕೆ. ಸಿರ್ಸಿ ಅವರು ಇಲ್ಲಿಗೆ ಬಂದಿದ್ದೀರಾ. ನಿಮ್ಮ ಊರಿನಲ್ಲಿ ಏನಾದ್ರು ಅಂಗಡಿ ಏನಾದ್ರು ಇದೆಯಾ ಇಲ್ಲ?
ಅಲ್ಲಿ ಇತ್ತು ನಮ್ಮದು ಒಂದು ಟೈಮಲ್ಲಿ ಇತ್ತು ಹೋಟೆಲ್ ಸಾಮ್ರಾಟ್ ಅಂತ ಹೇಳಿ.
ಹ್ಮ್ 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 ಹ್ಮ್
ಅಲ್ಲಿ ಒಂದು 10 ವರ್ಷ ಮಾಡಿದೆವು, ಲಾಡ್ಜಿಂಗ್ ಆ್ಯಂಡ್ ಬೋರ್ಡಿಂಗ್ ಇದ್ದದ್ದು ಅದು. ಹಾಗೆ ಮತ್ತು ಮೇಯ್ನ್ ಉದ್ಯಮ ಹೋಟೆಲ್ ಫೀಲ್ಡೇ ಆಗಿತ್ತು ನಮ್ಮದು.
ಹಾ, ಓಕೆ. ನೀವು ಈ ಉದ್ಯಮಕ್ಕೆ ಬಂದು ಎಷ್ಟು ವರ್ಷ ಆಯ್ತು?
ಇದಕ್ಕೆ ಬಂದು ಸಾಮಾನ್ಯ ಒಂದು 25 ವರ್ಷ ಕಳೀತು.
25 ವರ್ಷ ಆಯ್ತು.
ಹೌದು.
ಓಕೆ, ನಿಮ್ಮ ಎಜುಕೇಶನ್?
ಪುತ್ತೂರಿನಲ್ಲಿ ಅಂದರೆ ಇಲ್ಲಿಯವರು ಹೇಳುವ ಪ್ರಕಾರ ಲೋಕಲ್ನಲ್ಲೇ ಇದರಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು ಫಸ್ಟು.
ಹ್ಮ್ ಹಾ
ನನ್ನಿಂದ ಮೊದಲೊಬ್ಬ ಹಾಸನದವಿದ್ದ, ಅವ ಏನೋ ಸ್ವಲ್ಪ ತೊಂದರೆಯಾಗಿ ಪಾಪ ಹೋದ ಅವನು.
ಹ್ಮ್
ಅದ್ರ ಮತ್ತೆ ಈಗ ನಾನು ಮಾತ್ರ ಅಂದರೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್ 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 ಓಕೆ.
ಮತ್ತೆ ಇಲ್ಲಿ ತುಂಬ ಕಡೆ ಆಯಿತು ಆಗಲಿಕ್ಕೆ.
ಸಿರ್ಸಿಯಲ್ಲಿ ಇದ್ದಿದ್ದು, ಬಟ್ ಅಲ್ಲಿ ಮಾಡದೆ ಇಲ್ಲಿ ಮಾಡೋದು, ಪುತ್ತೂರಲ್ಲಿ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಪುತ್ತೂರಲ್ಲಿ ಅದೇ ಒಂದು ಅವಾಗ ನಮಗೆ ಇದಕ್ಕೆ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಎಂತ ಇರಲಿಲ್ಲ.
ಹಾ
ನನ್ನ ದೊಡ್ಡಣ್ಣ ಇಲ್ಲಿ ಆರ್ಲಪದವಲ್ಲಿ ಹೈಸ್ಕೂಲ್ ಮಾಸ್ಟರ್ ಆಗಿದ್ದರು. ಆ ಟೈಮಲ್ಲಿ ಬಂದವರು, ಮತ್ತು ಅವರು ಮೆಸ್ ಸ್ಟಾರ್ಟ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬಂದವರು ಇಲ್ಲೇ ಸೆಟ್ಲ್ ಆದದ್ದು.
ಹ್ಮ್ ಓಕೆ ಸರ್. ಇಲ್ಲಿ ನಾನು ಮೇನ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಎಲ್ಲಿ ನೋಡಿದ್ರೆ ಕೂಡ ಯಾವುದೇ ರೀತಿಯಾದಂಥ ಕಸಗಳಿಲ್ಲ, ಸ್ವಚ್ಛವಾಗಿದೆ. ಇಲ್ಲಿ ಕೊಡ್ಬೇಕಾದ್ರೂ ಕೂಡ ತುಂಬಾ ನೀಟ್ ಆಗಿದೆ. ಅದ್ರ ಬಗ್ಗೆನೂ ಹೇಳಬೇಕು ಸರ್.
ಅದೇ ನನ್ನದು ಅದೇ ಮೇಯ್ನ್ ಪ್ಲಸ್.
ನೀಟ್ ಆಗಿದ್ರೆ. ಹ್ಮ್ ಹ್ಮ್
ಹೆಲ್ತಿನ ಬಗ್ಗೆ ಒಂದು ಇದು, ಈಗ ನಾವು ಕಸ್ಟಮರಿಗೆ ಕೊಡುವಾಗ ನಾವು ತಿನ್ನುವಾಗಿರ್ಬೇಕು ಫುಡ್ಡಲ್ಲಿ, ಆ ಥರ ಇರಬೇಕು. ಹಾಗೆ ಚಾಟ್ಸ್ಗಳು ತುಂಬ ಉಂಟು, ಆದರೆ ಆ ಕ್ಲೀನ್ ಮೇಂಟೈನ್ ಮಾಡುವವರೆಲ್ಲ ತುಂಬ ಕಡಿಮೆ ಆ ಇದರಲ್ಲಿ ನನಗೆ ಗೊತ್ತಿದ್ದ ಹಾಗೆ. ನನ್ನಲ್ಲಿ ನಂಗೆ ಹೀಗೇ ಬೇಕು ವ್ಯವಸ್ಥೆ ಎಲ್ಲದು. ಕ್ಲೀನ್ನ ಬಗ್ಗೆ ಮೊದಲ ಆದ್ಯತೆ ನಮ್ಮದು, ಮತ್ತು ಫುಡ್ಡಿನದ್ದು ಇದ್ರ ಬಗ್ಗೆ.
ಓಕೆ ಸರ್, ಪ್ರೀತಿ ಇಟ್ಟು ನಿಮ್ಮಲ್ಲಿಗೆ ಬರ್ತಾರಲ್ವಾ, ಅಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅದೇ ಇದುವರೆಗೆ ಕೊಟ್ಟ ಸಹಕಾರ ಚಿರಋಣಿ ಅಂತ ಹೇಳ್ಬೋದು ಅಷ್ಟೇ.
ಇನ್ನು ಮುಂದೆ ಕೂಡ ಬರಬೇಕು,
ಇನ್ನು ಮುಂದೆ ಬನ್ನಿ ಅಂತ, ಹೊಸ ಅಂಗಡಿಗೂ ಬರ್ತಾ ಇರಿ. ಸಾಮಾನ್ಯ ಅದೇ 20-25 ವರ್ಷ ಆಯಿತು ಸ್ಟಾರ್ಟ್ ಮಾಡಿ. ಹಾಗೆ ಎದುರು ಹರಿಪ್ರಸಾದ್ನ ಎದುರು ಬಿಲ್ಡಿಂಗಿನಿಂದ ಇಲ್ಲಿಗೆ ಈಗ ಶಿಫ್ಟ್ ಆಗಿದೆ. ಇಲ್ಲಿ ಸ್ಟಾರ್ಟ್ ಆಗಿ ಒಂದು 10ರಿಂದ 15 ದಿವಸ ಆಯಿತು. ಹಾಗೆ ಗ್ರಾಹಕರೆಲ್ಲ ಎಂದಿನಂತೆ ಸಹಕಾರ ಕೊಡಿ ಅಂತೇಳಿ ಕೇಳ್ತೇನೆ ಅಷ್ಟೇ.
ದತ್ತಾತ್ರೇಯ ಭಟ್ ಅಂತ.
ಹೇಗಿತ್ತು ಸರ್ ಚಾಟ್ಸ್?
ಚೆನ್ನಾಗಿತ್ತು. ನಾವು ಸುಮಾರು ವರ್ಷದಿಂದ ಪರಿಚಯ ಅವರು. ಸಾಗರ ಅವರು ಸಹ ಹೊನ್ನಾವರದವರು, ನಾವು ಸಾಗರದವರು. ಹಾಗೆ.
ಓಕೆ ಸರ್, ನಿಮಗೆ ಯಾವ ಚಾಟ್ಸ್ ತುಂಬಾ ಇಷ್ಟ?
ನನಗೆ ಬೇಲ್ಪುರಿ, ಮಸಾಲೆ ಪುರಿ, ದಹಿಪುರಿ ಎಲ್ಲ ಇಷ್ಟ ಆಗ್ತದೆ.
ಎಲ್ಲ ಇಷ್ಟ.
ಎಲ್ಲ ಅದು ಬೇಲ್ಪುರಿ ನೋಡಿದೆ.
ಇವತ್ತೇನು ಟೇಸ್ಟ್ ಮಾಡಿದ್ರಿ?
ಹೌದು.
ಬರ್ತಾ ಇರ್ತೀರಾ?
ಬರ್ತಾ ಇರ್ತಾರೆ. ಆತ್ಮೀಯರು, ನಮ್ಮ ಊರಿನವರಲ್ವಾ, ಹಾಗೆ ಆತ್ಮೀಯ ಪರಿಚಯರು ಬರ್ತಾ ಇರ್ತೇವೆ.
Okay sir,
thank you.
ಇವರದೊಂದು pani, super ಪಾನಿ ಇದು. ಒಂದು ಸಲ ಕುಡಿದ್ರೆ ಮತ್ತೊಂದು ಸಲ. ಇದು ನನ್ನ ಮಗ ಸಣ್ಣದಿರುವಾಗ, ಅವನಿಗೆ 26 ವರ್ಷ ಆಯಿತು. 26 ವರ್ಷ ಆಗಿ ಅವರ ಮಾಲಿಂಗೇಶ್ವರ ದೇವಸ್ಥಾನದ ಹತ್ರ ಅಂಗಡಿ ಇರುವಾಗ ಅವತ್ತಿನಿಂದ ಬಂದು ಅವನಿಗೆ ಈಗ ಒಂದು ಸಣ್ಣ ಮಗು ಆಗಿದೆ. ನನ್ನ ಪುಳ್ಳಿ ಪುಳ್ಳಿ ಸಮೇತ ಇಲ್ಲಿ ಬಂದು ತಿಂತಾರೆ.
ಮೊಸರು ಕೊಡಿ.
ಟ್ರೇಡ್ ಮಾರ್ಕ್ ಇಲ್ಲಿ ಇಂಥದ್ದು. ನಾವು ಪಾನಿಪುರಿ ಮಾಡ್ತೇವೆ, ಮಾಡುವವರು ಒಂದು ಹೋಟೆಲ್ನವರು ನಾವು. ಆದರೂ ಈ ಪಾನಿಪುರಿ ನಂಬರ್ 1 ಪಾನಿ, ಅದರಲ್ಲಿ ಸೂಪರ್. ಇಷ್ಟು ಹೇಳಿ ಅವರಿಗೊಂದು ಹೊಸ ಒಂದು ಅವರು ಅಲ್ಲಿಂದ ಹರಿಪ್ರಸಾದನ ಎದುರುಗಡೆಯಿಂದ ಪಕ್ಕದಲ್ಲಿ ಹಾಕಿದ್ದಾರೆ. ಇನ್ನೂ ಅವರು ಒಳ್ಳೆಯದಾಗಿ 10 ಜನರಿಗೆ ಕೊಡುವಂಥದ್ದು ಅವರಿಗೆ ಒಂದು ಭಾಗ್ಯ ಕೊಡಲಿ ದೇವರು ಅಂತೇಳಿ ನಾನು ನನ್ನ ಒಂದು ಹಾರೈಕೆಯನ್ನು ಅವರಿಗೆ ಹೇಳ್ತೇನೆ.
ವೀಕ್ಷಕರೇ, ತುಂಬಾ ಆರೋಗ್ಯಕರವಾಗಿರುವಂಥ ಹಾಗೆಯೇ ತುಂಬಾ ಟೇಸ್ಟಿ ಆಗಿರುವಂಥ ಚಾಟ್ಸ್ನ ಸವಿಬೇಕು ಅಂತ ಹೇಳಿದರೆ ಪ್ರತಿಯೊಬ್ಬರು ಕೂಡ ತಪ್ಪದೇ ಅಮಿತ್ ಚಾಟ್ಸ್ಗೆ ಭೇಟಿ ಕೊಡಿ. ನೀವು ಇಲ್ಲಿಗೆ ಬಂದರೆ ಖಂಡಿತವಾಗ್ಲೂ ನಿಮಗೆ ಇಲ್ಲಿರುವಂಥ ಚಾಟ್ಸ್ಗಳು ಇಷ್ಟ ಆಗುತ್ತೆ. ಯಾಕೆಂತ ಹೇಳಿದರೆ ಇವರು ಫಸ್ಟ್ ಪ್ರತಿಯೊಂದಕ್ಕೂ ಯಾವುದೇ ರೀತಿಯಾದಂತಹ ಟೇಸ್ಟಿಂಗ್ ಪೌಡರನ್ನು ಹಾಕೋದಿಲ್ಲ. ಪ್ರತಿಯೊಬ್ಬರ ಆರೋಗ್ಯ ಚೆನ್ನಾಗಿರಬೇಕು ಅನ್ನುವಂಥ ಕಾರಣಕ್ಕಾಗಿ ಇವರು ನ್ಯಾಚುರಲ್ ಆಗಿರುವಂತಹ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ಚಾಟ್ಸ್ಗಳನ್ನ ತಯಾರು ಮಾಡ್ತಾರೆ. ಹಾಗೆಯೇ ಇಲ್ಲಿ ಬಂದರೆ ನಿಮಗೆ ಯಾವುದೇ ರೀತಿಯಂಥ ಕಸಗಳು ಕಾಣೋದಿಲ್ಲ, ಅಷ್ಟೊಂದು ನೀಟ್ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಏನು ಅಂತ ಅಂದರೆ ಫಸ್ಟ್ ಯೋಚನೆ ಮಾಡೋದು, ನಾವು ಹೋಗಿ ಏನಾದರೂ ಒಂದು ತಿಂತೀವಿ ಅಂತ ಹೇಳಿದರೆ ಆ ಪ್ಲೇಸ್ ತುಂಬಾ ಕ್ಲೀನ್ ಆಗಿರಬೇಕು ಅಂತ. ಹಾಗಾಗಿ ನೀವು ಅಮಿತಿಗೆ ಬಂದರೆ ಇಲ್ಲಿ ತುಂಬಾ ಕ್ಲೀನ್ ಆಗಿದೆ. ಹಾಗೆಯೇ ನೀವು ಕೂತ್ಕೊಂಡು ತಿನ್ನೋದಕ್ಕೆ ಕೂಡ ಆರಾಮವಾಗಿ ಚೇರ್ಸ್ ಇದೆ. ಹಾಗಾಗಿ ಆರಾಮವಾಗಿ ಕೂತು ನೀವು ಚಾಟ್ಸನ್ನು ಟೇಸ್ಟ್ ಮಾಡ್ಬೋದು. ಚಾಟ್ಸ್ ಜೊತೆಗೆ ಜ್ಯೂಸ್ ಕೂಡ ಇರುವಂಥದ್ದು, ಬಿಸಿ ಬಿಸಿ ಆಗಿರುವಂಥ ಚಾಟ್ಸನ್ನು ಸವಿಯೋದು, ಹಾಗೆಯೇ ಕೂಲ್ ಕೂಲ್ ಆಗಿರುವಂತಹ ಜ್ಯೂಸನ್ನು ಕುಡಿಯೋದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಇಲ್ಲಿಗೆ ಬಂದು ಚಾಟ್ಸನ್ನು ಟೇಸ್ಟ್ ಮಾಡಬೇಕು ಅಂತ ಯಾರೆಲ್ಲ ಅನ್ಕೋತೀರೋ, ಈ ಪ್ಲೇಸ್ ಇರುವಂಥದ್ದು ಪುತ್ತೂರಿನ ಬೊಳುವಾರ್ನ ಹೆಲ್ತ್ ಪ್ಲಸ್ ಮೆಡಿಕಲ್ನ ಕೆಳಗಡೆ ಅಮಿತ್ ಚಾಟ್ಸ್ ಇರುವಂಥದ್ದು. ಹಾಗಾಗಿ ಪುತ್ತೂರಿನಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬಂದು ಆರೋಗ್ಯಕರವಾಗಿರುವಂಥ ಚಾಟ್ಸ್ನ ಟೇಸ್ಟ್ ಮಾಡಿ ಅಂತ ಹೇಳ್ತಾ, ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news Puttur.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.